ಮುದ್ದು ರಾಮನ ಚೆಲುವು 7ನೇ ಅವತಾರ, ಇಂದು 6ನೇ ಪ್ರಕರಣ. ಬಹಳ ಉತ್ತಮವಾದ ಪ್ರಕರಣ. ನೆನೆ ಪಡೆದ ಉಪಕಾರ. ಅಹ, ನೆನೆ ಪಡೆದ ಉಪಕಾರ. ಕೇವಲ 81 ಚೌಪದಿಗಳಿವೆ. ಉಪಕಾರ, ಸಹಾಯ, ನೆರವು ಆತ. ಇನ್ನು ಪಡೆದಂಥ ಆ ನೆನೆ ಎಂಬ ಶಬ್ದ ಏನಿದೆಯಲ್ಲ, ಇದು ದೇಶೀಯ ಶಬ್ದನೇ, ಅದ್ಭುತವಾದ ಶಬ್ದ. ಜ್ಞಾಪಿಸಿಕೋ, ಸ್ಮರಿಸಿಕೋ, ವಿಚಾರಿಸು, ಆಲೋಚಿಸು, ಚಿಂತಿಸು, ಧ್ಯಾನಿಸು, ತಿಳಿ, ಗ್ರಹಿಸು, ಉದ್ದೇಶಿಸು, ಸಂಕಲ್ಪಿಸು, ಗಮನಿಸು, ತಪ್ಪಿಸು, ಕಲ್ಪಿಸು, ಭಾವಿಸು, ತಪ್ಪಿಸು ಅಲ್ಲ, ಬಯಸು, ಇಚ್ಛಿಸು, ಒದ್ದೆಯಾಗು, ತೋಯು, ನೀರನ್ನು ಹೀರಿ ಮೃದುವಾಗು. 10-12 ಶಬ್ದಗಳ ಅರ್ಥ ಅದ್ಭುತವಾದ ಕನ್ನಡದ ಒಂದು, ಯಾವ ರೀತಿ ಕನ್ನಡ ಎಷ್ಟೊಂದು ಅದ್ಭುತವಾಗಿದೆ ಅಂದರೆ ಒಂದು ಶಬ್ದಕ್ಕೆ 10 ಶಬ್ದಗಳು ಸಿಗ್ತಾವೆ ನಮ್ಮ ಅರ್ಥ. ಇದರಲ್ಲಿಯೂ ಸಹ ಎರಡೇ ಎರಡು ಉಪಕಾರ, ನಂಬುಗೆ, ನಂಬಿಕೆ, ನಂಬುಗೆ, ಆಮೇಲೆ ಒಂದೆರಡು ಋಣ. ಈ ಮೂರು ವಿಷಯ ಕುರಿತಂಥ ಚೌಪದಿಗಳಿಲ್ಲಿ ಎಷ್ಟೊಂದು ಮಹತ್ವದ ಚೌಪದಿಗಳು ನೋಡ್ರಿ ಇವು. ಮನುಷ್ಯನ ಜೀವನಕ್ಕೆ ಅತ್ಯಂತ ಹತ್ತಿರವಾದಂಥ ಚೌಪದಿಗಳು. ಈ ಕಾರಣ ಪೂಜ್ಯ ಶಿವಪ್ಪನವರನ್ನು ನಾನು ಯಾಕೆ ಒಬ್ಬ ಶ್ರೇಷ್ಠ ಕವಿ ಅಂತೇನೆ ಅಂತಂದರೆ, ಮನುಷ್ಯನಿಗೆ ನೇರವಾಗಿ ಸಹಜವಾಗಿ ಅವನ ಹೃದಯಕ್ಕೆ ಮುಟ್ಟುವಂತಹ ಕೆಲವು ವಿಷಯಗಳನ್ನು ಅವರು ತಿಳಿಸ್ತಾರೆ ಇಲ್ಲೇ ಕೇವಲ 4 ಸಾಲಿನಲ್ಲಿ ಸರಳವಾದ ಕನ್ನಡದಲ್ಲಿ. ಉಪಕಾರ ಕುರಿತು 40-41 ಇವೆ, ನಂಬಿಕೆ ಕುರಿತು ಸಹಿತ 38-39 ಇವೆ, ಋಣ ಕುರಿತು ಒಂದು 3-4 ಇವೆ. ನಾನು ಕೆಲವೊಂದು ಆಯ್ದ ಚೌಪತಿಗಳನ್ನು ವಾಚಿಸ್ತಾ ಇದ್ದೇನೆ. ತುತ್ತೊಂದ ಕೊಟ್ಟವರ ನೆನೆಯುತ್ತಿರು ಅನವರತ, ಭಾಗ್ಯ ನನೆ ಬಿರಿದವರ ನನೆ ಪ್ರೀತಿಯಿಂದ, ಸುಖದ ತೆನೆ ತಂದವರ ನಡೆದು ನಡೆ ನೀ ಮುಂದೆ, ನೆನೆ ಪಡೆದ ಉಪಕಾರ ಮುದ್ದು ರಾಮ ಅಂತದ್ರಿ. ಅನ್ನವಿತ್ತರು ಕೆಲರು, ವಿದ್ಯೆ ಕೊಟ್ಟರು ಕೆಲರು, ಬಾಳ ನಲಿವಿಗೆ ದಾರಿ ತೋರಿದರು ಕೆಲರು. ಓಹೋಹೋ, ಚಿಗುರು ಒಡೆಯುವುದಕ್ಕೆ ರಂಬೆ ಜೀವರಸ ಇದೆಯಲ್ಲೋ, ನಮಿಸೆಲ್ಲ ಹಿರಿಯರಿಗೆ ಮುದ್ದು ರಮ.
ಅವನೇ ಶಾಶ್ವತ ಇಲ್ಲಿ. ಆ ವಿಶ್ವರೂಪ ದರ್ಶನದ ಹರಿಯನ್ನು ಸ್ಮರಿಸ್ತಾರಿಲ್ಲಿ. ಅವನೇ ಶಾಶ್ವತ ಇಲ್ಲಿ ಜಗಮನೋಹರನವನೇ, ಎತ್ತ ನೋಡಿದರತ್ತ ವಿಶ್ವತೋ ಚಕ್ಷು. ಎಲ್ಲ ನೋಡ್ತಾ ಇದ್ದಾನವ. ಕೊಡಲೆಮಗೆ ಅನವರತ ಇಷ್ಟಾರ್ಥ ಸಿದ್ಧಿಗಳ ಮೂಲೋಕದೊಡೆಯ ಹರಿ ಮುದ್ದು ರಮ. ಈ ಜೀವ ಪೋಷಣೆಗೆ ಅನ್ನ ಅಕ್ಷರವಿತ್ತು, ಯಾರು ಆಸರೆ ನೆರಳೆ ಜನಕ್ಕೆ ನೀಡಿದರೋ ಅವರ ನೆನಪೇ ಬೆಳಕು ಬಾಳನೀತಿಗೆ ಕಾಂತಿ. ಮಣಿಯೋ ನೀ ಹಿರಿತನಕ್ಕೆ ಮುದ್ದು ರಮ. ಅದ್ಭುತ ಅಲ್ಲ? ತಾಯಿ ತಂದೆ ಒಡಲಿತ್ತು ಸಲಹುವರು ಲೋಕದಲ್ಲಿ, ಗುರುದಾರಿ ತೋರುವನು ಒಳಿತ ಬೋಧಿಸುತ್ತ. ಆಹಾ, ಯಾರು ತರುವರೋ ಬೆಳಕ ಅವರೇ ದೇವರು ನಮಗೆ, ನಮಿಸು ಆ ಚೇತನಕ್ಕೆ ಮುದ್ದು ರಮ. ಅನ್ನವಿತ್ತವರೆದರು ಬಿರುನುಡಿಯ ನಾಡದಿರು, ಇರಲಿ ಮನದಾಳದಲ್ಲಿ ದೈನ್ಯತಾಭಾವ. ಋಣವ ತೀರಿಸುತನಕ ನಿನ್ನ ಮೇಲಿದೆ ಭಾರ, ಅನ್ನದಾತನು ದೈವ ಮುದ್ದು ರಮ. ನೀ ಹಸಿದು ನಿಂತಾಗ ತುತ್ತ ನಿತ್ತರುವಲಿದು, ತೆರೆದವರವರ ಒಟ್ಟಿಗೆಯ ತ್ರಿಷಯ ನೀಗಲಿಕೆ. ಎದೆ ತುಂಬಿ ಹಾಡು ನೀ ನೆನೆ ನೆನೆದು ಆ ಕೊಡುಗೆ, ಹಿಂದಿರುಗಿಸೋ ಋಣವ ಮುದ್ದು ರಮ. ಬದುಕ ಹಿರಿದಾಗಿಸುತ್ತ ಬಂದವರ ಬಯಲಾದವರ ನೆನೆಯೋ, ಬದುಕು ಹಿರಿದಾಗಿಸುತ್ತ ಬಯಲಾದವರ ನೆನೆಯೋ, ಸ್ಮರಿಸಿ ಉಪಕಾರ ಅವರ ಪಾದಕ್ಕೆ ಮಣಿಯೋ. ಅರಿತು ಚೇತನ ರೂಪ ಸನ್ಮಾರ್ಗದಲ್ಲಿ ನಡೆಯೋ, ನಿರತ ಒಳಿತಿಗೆ ಒಲಿಯೋ ಮುದ್ದು ರಮಂ. ಮರೆಯದಿರು ಮರೆಯದಿರು ನಮಿಸಲಿಕೆ ತಾಯಿ ತಂದೆ ಗುರುವರರ, ನೆನೆ ಆಪ್ತ ಬಂಧು ಜನ ಅನ್ನವಿತ್ತವರ. ಜನ್ಮಭೂಮಿಗೆ ಮಣಿಯೋ ಲೋಕಚೋದ್ಯಕ್ಕೆ ನಮಿಸೋ, ಋಣಿಯೋ ನೀ ಈ ಜಗದಿ ಮುದ್ದು ರಮಂ. ಹೊನ್ನುಂಟು ಕಲ್ಲಿನಲಿ, ಕಂಪುಂಟು ಮೊಗ್ಗಿನಲಿ, ಕ್ಷೀರದಲ್ಲಿ ಅತಿ ರುಚಿರ ತುಪ್ಪವಿರುವಂತೆ. ನಂಬಿಕೆಯ ಸನಿಹದಲ್ಲಿ ಶಂಭುವಿನ ಧನಿ ಉಂಟು, ನಂಬದಿರೆ ಏನಿಲ್ಲ ಮುದ್ದು ರಮ. ಎಡರು ಕಂಟಕ ನೂರು ಬರಲಿ ಅಲೆ ಅಲೆಯಾಗಿ, ಸಂದೇಹಗೊಳ್ಳಬೇಡ ಎಲೆ ಮರಳ ಮನುವೇ.
ಸಂದೇಹಗೊಳ್ಳಬೇಡ ಎಲೆ ಮರಳು ಮನುವೆ, ವಿಶ್ವಾಸ ಚದುರಿದರೆ ಬರಿದಾಗದೆ ಭಾವ, ನೆರೆ ನಂಬು ಶ್ರೀಹರಿಯ ಮುದ್ದು ರಾಮ. ನಾಸ್ತಿಕನು ಆಸ್ತಿಕನು ಯಾವನೇ ಇರು ನೀ, ಯಾವುದೋ ನಂಬಿಕೆಯ ಕಟ್ಟಾಳು ನೀನು, ನಂಬಿಕೆಯ ತಳಹದಿಯಲೇನೇನು ಹುದುಗಿದೆಯೋ ಅಡಿಪಾಯ ಮಾನವತೆ ಮುದ್ದು ರಮ. ಆ ದೇವ ಕರುಣೆ ಇರೆ ಕಡಲು ಬರಿದಾಗುವುದು, ಕುಂಟಸಾಗರ ಹಾರಿ ಹೆಳವ ನಡೆಯುವನು. ಚಿಂತನೆಯ ಬಲದಿಂದ ಬದುಕಾಗ ಶ್ರೀಮಂತ, ನಂಬಿಕೆಗೆ ಮೊರೆ ಹೋಗು ಮುದ್ದು ರಾಮ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಆ ಒಂದು ಸ್ತೋತ್ರದ ಒಂದು ಇದು ತೊಗೊಂಡಿದ್ದಾರಿಲ್ಲೇ ಪೂಜ್ಯ ಶಿವಪ್ಪನವರು. ಮುಂದೆ ನೋಡ್ರಿ, ಈ ರೀತಿಯಾಗಿ ಸಾಗುತ್ತೆ. ನಂಬಿಗಿಡದ ಆಸರೆಯ ಲತೆಯ ಆಲಿಂಗನವೋ, ನಂಬಿನೇಹದ ಪ್ರೀತಿ ಜೀವದುನ್ನತಿಯೋ, ನಂಬಿಕೆಯ ಬಲದಿಂದ ಕಾನನದ ಕಾಲ್ನಡೆಯೋ, ನಂಬದಿದ್ದರೆ ನೋವು ಮುದ್ದು ರಮ. ಉದಿಸದಿದ್ದರೆ ಸೂರ್ಯ ಅರಳಿ ನಿಲ್ಲದು ಕಮಲ, ಅರಳುವಿಕೆ ನಿಂತಿಹುದ ಕಂಡವರು ಯಾರೋ. ನಂಬಿಕೆಯ ಬಲದಿಂದ ಸಾಗುತ್ತಿದೆ ಈ ಲೋಕ, ಅಪನಂಬಿಕೆಯ ಬಿಸುಡೋ ಮುದ್ದು ರಮ, ಅಪನಂಬಿಕೆಯ ಬಿಸುಡೋ ಮುದ್ದು ರಮ. ಗುರಿಯಿರದ ಹೊಸತೊಂದು ಕಾವ್ಯ ನಿರ್ಮಿತಿಯಲ್ಲಿ ಎನಿತೊಂದು ಆವೇಗ ತೀವ್ರ ಉನ್ಮಾದ, ತಾಂತ್ರಿಕತೆ ಅಧ್ಯಾತ್ಮದುನ್ನತಿಗೆ ಆಘಾತ, ನಂಬಿದಂತಿದೆ ಇರವು ಮುದ್ದು ರಮ. ಈ ಬಾಳ ಮನೆಯಲ್ಲಿ ನಂಬಿಕೆಯ ಅಡಿಗಲ್ಲು, ಸೊಟ್ಟಾದರಿ ಕಲ್ಲು ತಲ್ಲಣಕ್ಕೆ ದಾರಿ, ಜೋಪಾನವಿರದೆ ತುಸು ಅಲ್ಲಾಡಿದರೆ ಅಳುಕು, ಪಾಲಿಸೋ ನಮ್ಮುಗೆಯ ಮುದ್ದು ರಮ. ಇವತ್ತಿನ ಕೊನೆಯ ಇದು. ಸಿಲುಕಿ ಸಂಶಯ ಸುಳಿಗೆ ಮೇಲೆದ್ದವರು ಇಹರೆ, ಬಿಡಿಸಿಕೊಂಡವರಿಹರೆ ಮಕರಬಾಯಿಂದ, ತಲ್ಲಣಕ್ಕೆ ಆಳಾಗಿ ಇಹದಿನಕ್ಕವರಿಹರೆ, ನಂಬಿಕೆಯ ಅಂಬಿಗನೋ ಮುದ್ದು ರಮ, ನಂಬಿಕೆಯ ಅಂಬಿಗನೋ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮನ ಈ 7ನೇ ಅವತಾರ ಮುಂದುವರಿಯುತ್ತೆ. ನಮಸ್ಕಾರ.